Car robo book
ಆಗುತ್ತೆ ಅಂತ ಅನ್ಕೋತೀನಿ. ಹೇಗೆ so welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
A car robo book police robo.
ಸರಿ, ಅವನಿಗೆ ಪೊಲೀಸ್ ರೋಬೋ ಬುಕ್ ಮಾಡಿಕೊಡ್ಬೇಕಂತೆ. So
Hi.
S, ನನ್ನ ಹೇರ್ ಸ್ಟೈಲ್ ಹೀಗಿದೆ ಅಂತ ಅನ್ಕೋಬೇಡಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ನನ್ನ ಡೇ ಹೀಗೇನೆ ಇರುತ್ತೆ, ಬಿಟ್ಟು ಡಿಸ್ಟರ್ಬ್ ಮಾಡಬಾರ್ದು.
Hey, I toys is there. Huh? Toys is there.
Yes, toys is there. So yeah, ಹೀಗೆ ಇರುತ್ತೆ. ಸೊ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಆ್ಯಂಡ್ ಎಸ್, ಇವತ್ತು ಹಾಗೆ ನಿಮ್ಮ ಜೊತೆ ಒಂದು ಸಿಂಪಲ್ ಟಾಕ್ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸುಮೋಕ್ ಸೊ ಟೀ ತುಂಬಾ ಚಳಿ ಇದೆ. ಸೊ ನಾನು ಆ್ಯಕ್ಚುಲಿ ಮಧ್ಯದಲ್ಲಿ ಟೀ ಬಿಟ್ಬಿಟ್ಟಿದ್ದೆ, because ತುಂಬ ದಪ್ಪ ಆಗೋಗ್ಬಿಟ್ಟಿದೆ. ಸೊ ಸ್ವಲ್ಪ ಕಟ್ ಡೌನ್ ಮಾಡೋಣ ಅಂದ್ಬಿಟ್ಟು. ಬಟ್ ಈ ಚಳಿಗಾಲದಲ್ಲಿ ಕೇಳಬೇಕಾ, ಟೀ ಬೇಕೇ ಬೇಕು ಅನಿಸುತ್ತೆ. ಸೊ ಟೀ ಜಾಸ್ತಿ ನಾನು ಶುಗರ್ ಯೂಸ್ ಮಾಡಲ್ಲ, ಜಸ್ಟ್ ಬೆಲ್ಲನೇ ನಾನು ಜಾಸ್ತಿ ಯೂಸ್ ಮಾಡೋದು. ಆ್ಯಂಡ್ ಎಸ್, ಇವತ್ತು ನನ್ನ ಡೇ ಹೇಗಿತ್ತು ಅಂದರೆ, ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿದ್ದೆ, ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಅದಾದಮೇಲೆ ನಮ್ಮ ಯಜಮಾನ್ರು ಮಧ್ಯಾಹ್ನ ನಾನ್ ವೆಜ್ ಚಿಕನ್ ತೊಗೊಂಡು ಬಂದಿದ್ದರು. ಸೊ ಫ್ರೈ ಮಾಡಿ ಚಪಾತಿ ಮಾಡಿದ್ದೆ. ಅದಾದಮೇಲೆ ಇವನ್ನ ಸ್ವಲ್ಪ ಮಲಗಿಸ್ದೆ. ಇವತ್ತು ಅವನಿಗೆ ಸ್ಕೂಲ್ ಇರಲಿಲ್ಲ, ಸ್ಯಾಟರ್ಡೇ ಹಾಲಿಡೇ ಇರುತ್ತೆ ಸ್ಕೂಲು. ಸೊ ಅವನಿಗೆ ಸ್ಕೂಲ್ ಕೂಡ ಏನೂ ಇರಲಿಲ್ಲ. ಆ್ಯಂಡ್ ಅವನು ಕೂಡ ಇವತ್ತು ಏನೂ ನನ್ನ ಹೋಮ್ವರ್ಕೆಲ್ಲ ಏನೂ ಮಾಡಿಸ್ಲಿಲ್ಲ, ಮಾಡಿಸ್ಬೇಕು, ಹೋಮ್ವರ್ಕ್ ಇದೆ. ಸ್ವಲ್ಪ ಡ್ರಾಯಿಂಗ್ ಕೊಟ್ಟಿದ್ದೆ, ಕಲರಿಂಗ್ ಮಾಡ್ದೆ. ಆ್ಯಂಡ್ ಅದಾದಮೇಲೆ ನಾರ್ಮಲ್ ಅವನಿಷ್ಟ, ಅವ್ನಿಗೆ ಏನು ಬೇಕೋ ಅದನ್ನ ಕೊಟ್ಟಿದ್ದೆ. ಸಮಥಿಂಗ್ ಏನಾದರೂ ಮಾಡಬೇಕು ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ, because ಮಕ್ಕಳನ್ನ ಒಂದು ಜಾಗದಲ್ಲಿ ಕೂರಿಸ್ಕೊಂಡು ಮಾಡಿ ಅಂತಂದರೆ ಅವ್ರು ಆಗೋದಿಲ್ಲ. ಸೊ ಅವ್ರಿಗೊಂದು ಏಜ್ ಬರಬೇಕು. ಹಾಗಾಗಿ ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಆದರೂ ಏನಾದರೂ ಸುಮ್ಮನೆ ಗೀಚುತ್ತಾ ಇರಲಿ, ಕೊಡ್ತಾ ಇರಲಿ ಸುಮ್ಮನೆ. ಅವ್ನು ಅವ್ನು ಮತ್ತು ಶುಕ್ರವಾರ ಅವನಿಗೆ ಸ್ಪೋರ್ಟ್ಸ್ ಡೇ ಇತ್ತು. ಸೊ ಅವನ ಬಂದಿದ ತಕ್ಷಣ ಕೇಳಿದ್ವಿ, ಹೇಗೋ ಮಾಡಿದೆ ಸ್ಪೋರ್ಟ್ಸ್ ಡೇ ಅಂತ. ಅವನು, ಹಾಂ ಮಮ್ಮಿ ನಾನು ಲಾಸ್ಟ್ ಬಂದೆ ಮಮ್ಮಿ. ಅವನು ಹೇಳಿದ ರೀತಿ ನೋಡ್ಬೇಕಾದ್ರೆ, ಆ ಮಮ್ಮಿ ನಾನು ಲಾಸ್ಟ್ ಬಂದೆ ಅಂದ. ಯಾಕೋ ಲಾಸ್ಟ್ ಬಂದೆ, ಯಾರೋ ಬಂದರು ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಬಂದರು, ನಾನು ಲಾಸ್ಟ್ ಬಂದೆ ಅಂದ. ಅವ್ನು ಹೇಳಿದ್ದು ಕಾಮಿಡಿ ಆಗಿತ್ತು. It's okay, participate ಮಾಡಿದ್ನಲ್ಲ ಅಷ್ಟು ಸಾಕು, ಲಾಸ್ಟ್ ಆದರೂ ಬರಲಿ ಫಸ್ಟ್ ಆದರೂ ಬರಲಿ, ಹೂ ಕೇರ್ಸ್ ಅಲ್ವಾ. ಸೊ ಅವನು ಎಂಜಾಯ್ ಮಾಡಬೇಕು. ಆ್ಯಂಡ್ ಅವನು ಎಲ್ಲ ಆ್ಯಕ್ಟಿವಿಟಿಯಲ್ಲೂ ಕೂಡ ಇನ್ವಾಲ್ವ್ ಆಗಬೇಕು. ಸೊ ಆ ಒಂದು ಭಯ ಅನ್ನೋದು ಆಚೆ ಹೋದರೆ ಸಾಕು, ಲಾಸ್ಟ್ ಆದರೂ ಬರಲಿ ಫಸ್ಟ್ ಆದರೂ ಬರಲಿ ಕೇರ್ ಮಾಡೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಬರ್ತೀನಿ ಮಮ್ಮಿ ಫಸ್ಟು ಅಂತ ಅಂತಿದ್ದ, ಅವ್ರ ಅಪ್ಪನ ಹತ್ರ ಅಂತಿದ್ದ ಅವನು. ಸೊ ನೋಡಬೇಕು ಏನು ಮಾಡ್ತಾರೆ ಅಂದ್ಬಿಟ್ಟು. ಆ್ಯಂಡ್ ಯಾ, ಇಷ್ಟ ಆಗಿತ್ತು. ನಿಮ್ಮ ಮನೇಲಿ ಏನು ಮಾಡಿದ್ರಿ ತಿಂಡಿ, ಹೇಗಿತ್ತು ನಿಮ್ಮ ವೀಕೆಂಡ್? ಇನ್ನೇನು ನಾಳೆ ಸಂಡೇ, ಸೊ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ ನಾನು ಹೇಳಿ. ಆ್ಯಂಡ್ ನಾಳೆ ನಾವು ಬರ್ಡೇ ಪಾರ್ಟಿಗೆ ಹೋಗಬೇಕು, ಮಗುದು ಬರ್ಡೇ ಇದೆ. ಸೊ ಅದಾದಮೇಲೆ ನಾಳೆ ನಮಗೆ very special day. So ನನ್ನ ಮಗಳು ಹುಟ್ಟಿದ ದಿನ ಕೂಡ ನಾಳೆ.
Mom, Mama, Akka ಬರ್ತಾಯ್ತನು.
ಹಾಂ, ಅಕ್ಕನ ಬರ್ಡೇ ಇದೆ ಅಂತೆ. ಇವಾಗ ಹೋಗ್ತಿರೋದು ತಮ್ಮನ ಬರ್ಡೇ ಸಂಜೆ, ಬಟ್
ಸದ್ಯ ಕೇಕ್ ಕೊಟ್ಟಿದ್ದೀನಿ.
ಕೇಕು ಅಂತೆ. ಸೊ ಅದಾದಮೇಲೆ ನಾಳೆ ಇವ್ರ ಅಕ್ಕನ ಬರ್ಡೇ ಇದೆ ನನ್ನ ಮಗಳು. ಸೊ ಇದ್ದಿದ್ರೆ ಏಳನೇ ವರ್ಷದ ಹುಟ್ಟಿದ ಹಬ್ಬ ಅವಳದು.
ನಾನು ಆಮೇಲೆ ಕೇಕು.
ಹಾಂ, ನೀನೇ ಕಟ್ ಮಾಡು. ಸೊ ಇದ್ದಿದ್ರೆ ನನ್ನ ಮಗಳು ಏಳನೇ ವರ್ಷದ ಬರ್ತಡೇ ಮಾಡ್ತಿದ್ವಿ. ಸೊ ಇಲ್ಲ, ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, because ನಾಳೆ ಅವಳ ಸ್ಪೆಷಲ್ ಡೇ. ಸೊ ಅವ್ರ ತಮ್ಮನ ಕೈಲಿ ಅವ್ರ ಇವ್ನು ಹುಟ್ಟಾಗಿಂದ ಇವನ ಕೈಲೇ ಕೈ ಕಟ್ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನೀವು ಅನ್ಕೋಬೋದು ಮತ್ತೆ ನೆನ್ಪು ಮಾಡ್ಕೋತಿದ್ರೆ ನಿಮಗೆ ನೋವಾಗಲ್ವಾ ಹಾಗೆ ಹೀಗೆ ಅಂತ. ಆಬ್ವಿಯಸ್ಲಿ ನೋವು ಹಾಗೆ ಆಗುತ್ತೆ, ಬಟ್ ನನ್ನ ಮಗಳನ್ನ ನಾವು ಸೆಲೆಬ್ರೇಟ್ ಮಾಡಬೇಕು. ಸೊ ನಾವು ಇರೋವರೆಗೂ ಅವನಿಗೂ ಗೊತ್ತಿರಬೇಕು, ಆ್ಯಂಡ್ ಅವನು ಮತ್ತು ನಾನು ನನ್ನ ಹಸ್ಬೆಂಡ್ ಇರೋವರೆಗೂ ನನ್ನ ಮಗಳನ್ನ ಆಲ್ವೇಸ್ we celebrate. So ನನ್ನ ಮಗಳು ಹ್ಯಾಪಿ. ನೋವು ಆಗೇ ಆಗುತ್ತೆ, ಯಾರಿಗಾಗೋದಿಲ್ಲ. ಬಟ್ ಅವಳನ್ನ ಒಂದು ಖುಷೀಲಿ ನಾವು ಅವಳು ಏನಂತಾರೆ ಒಂದು ಅವಳು ಖುಷಿಯಾಗಿರಬೇಕು. ಸೊ ಅಟ್ಲೀಸ್ಟ್ ಅವಳ ಬರ್ಡೇ ದಿನ ನಾವು ಅವನ ಕೈಲಿ ಕೇಕ್ ಕಟ್ ಮಾಡಿಸ್ತೀವಿ. ಸೊ ಮುಂಚೆ ಎಲ್ಲ ಲೈಕ್ ಒನ್ ಒನ್ ಟೂ ಇಯರ್ಸು ಬೇರೆ ಮಕ್ಕಳಿಗೆಲ್ಲ ನಾವು ಕೇಕ್ ಕೊಡ್ತಾಯಿದ್ವಿ, ಅಂದರೆ ಅವಳು ತೀರೋಗಿದ್ದ ದಿನ ನಾವು ಮಾಡ್ತಾಯಿದ್ವಿ. ಸೊ ಈಗ ಜಸ್ಟ್ ಅವನ ಕೈಲಿ ಕೇಕ್ ಕಟ್ಟಿಂಗ್ ಮಾಡಿಸ್ತೀವಿ ಅಷ್ಟೇ. ಸೊ ಅದು ನಮ್ಗೆ ಯಾವತ್ತಿರೂ ಸ್ಪೆಷಲ್, because ನನ್ನ ಮಗಳು ನನಗೆ ತಂದೆ ತಾಯಿ ಅನ್ನೋ ಸ್ಥಾನ ಫಸ್ಟ್ ಕೊಟ್ಟಿದ್ದೆ ನನ್ನ ಮಗಳು. ಅವಳನ್ನ ಮರೆಯೋದು ಹೇಗೆ? ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಣ, ಹೇಗೆ ಬರ್ತಿದೆ ನನ್ನ ವ್ಲಾಗ್ಸ್ ವೀಡಿಯೋಸ್ ಅಂತ ಹೇಳಿ. ಆ್ಯಂಡ್ ನಿಮ್ಗೇನಾದರೂ ಇಷ್ಟ ಆದರೆ ಅಥವಾ ಬೇರೆ ರೀತಿ ಯಾವ ರೀತಿ ಮಾಡಬೇಕು ಅಂತಲೂ ಹೇಳಿ, ನಾವು ಖಂಡಿತ ನಾನು ಖಂಡಿತವಾಗ್ಲೂ ಇಂಪ್ರೂವ್ ಮಾಡ್ಕೋತೀನಿ. ಏನಾದರೂ ಹೊಸ್ದಾಗಿ ನಾನು ಟ್ರೈ ಮಾಡ್ತೀನಿ ಮಾಡೋದು. ಆ್ಯಂಡ್ ಇನ್ನೇನು, ಸೊ ಯಾ ಇನ್ನೇನಿಲ್ಲ ಗೈಸ್. ಸೊ ಮನೇಲಿ ಇವಂದೇ ತಲಹರಟೆ ಆಗೋಗಿದೆ ಮನೇಲೆಲ್ಲ. ಆ್ಯಂಡ್ ಅವ್ನು ನೋಡಿಕೊಂಡು ನಮ್ಗೇನು ಗೊತ್ತಾ, ಬೇಜಾರು ಮಾಡ್ಕೋಬೇಕು ಅನ್ನೋ ಅಷ್ಟು ಪುರ್ಸೊತ್ತಿಲ್ಲ ಆಗೋಗಿದೆ. ಅವನು ಮೂರು ಜನ ಎರಡು ಇಬ್ಬರು ಜನ ಮಕ್ಕಳು ಟಾರ್ಚರ್ ಅವ್ರು ಒಬ್ಬನೇ ಕೊಡ್ತಾಯಿದ್ದಾನೆ. ಬಟ್ it's okay, ಅವನು ಸೊ ನಡೀತಾ ಇದೆ ಅವನ್ನ ಕಟ್ಕೊಂಡು ಸ್ಕೂಲು ಹೀಗೆ. ಸೊ ನನ್ನ ಲೈಫ್ ಇಷ್ಟೇ. ಆ್ಯಂಡ್ ಒಂದು ಇಬ್ಬರು ಮೂರು ಜನ ನನ್ನ ಕೇಳಿದ್ರು, ಯಾಕೆ ನಿಮ್ಮ ಅತ್ತೆ ನಿಮ್ಮ ಜೊತೆ ಇಲ್ಲ ಅಂತ ತುಂಬ ಜ ಒಂದು ಇಬ್ಬರು ಮೂರು ಜನ ಕೇಳಿದ್ರು. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹೌದು ನಮ್ಮ ಅತ್ತೆ ನಮ್ಮ ಜೊತೆ ಇಲ್ಲ, ಏನಾದರೂ ಫಂಕ್ಷನ್ಸ್ ಬಂದಾಗ ಅಥವಾ ಏನಾದರೂ ಇದ್ದಾಗ ಬರ್ತಾರೆ. ಆ್ಯಂಡ್ ಆಲ್ಸೋ ನಮ್ಮ ಅತ್ತೆ ನನ್ನ ವಾರ್ಗೀತಿ ಅವರ ಜೊತೆನೂ ಇಲ್ಲ, ಅವ್ರ ಊರಲ್ಲಿದ್ದಾರೆ. ಸೊ ಅವ್ರ ಜೊತೆನೂ ಇಲ್ಲ, ನಮ್ಮ ಜೊತೆನೂ ಇಲ್ಲ. ಅವ್ರ ಅಂದರೆ ಲೈಕ್ ಯಾವ ಥರ ಅಂತಂದರೆ ನಮ್ಮ ಅತ್ತೆ ಅವ್ರು ಸುಮ್ಮನೆ ಕುತ್ಕೊಳ್ಳೋಕೆ ಇಷ್ಟ ಇರೋದಿಲ್ಲ. ಆ್ಯಂಡ್ ಯಾ ಅವ್ರಿಗೆ ಮಿಡ್ ಏಜಲ್ಲಿದ್ದಾರೆ. ಸೊ ತುಂಬ ವಯಸ್ಸಾಗಲಿಲ್ಲ ಅಥವಾ ಹೆಂಗಾಗಲಿಲ್ಲ, ಮಿಡ್ ಏಜಲ್ಲಿದ್ದಾರೆ. ಸೊ ಅವ್ರಿಗೆ ಮನೇಲಿ ಕುತ್ಕೊಂಡಿರಬೇಕು ಅನ್ನೋದೆಲ್ಲ ಅವ್ರಿಗೆ ಇಷ್ಟ ಇಲ್ಲ. ಏನಾದ್ರು ಮಾಡ್ತಾ ಇರಬೇಕು, ಏನಾದ್ರು ಕೆಲ್ಸಕ್ಕೆ ಹೋಗ್ತಾ ಇರಬೇಕು, ಹಾಗೆ ಹೀಗೆ ಅಂದ್ಬಿಟ್ಟು. ಆ್ಯಂಡ್ ಸರಿ ಅಂದ್ಬಿಟ್ಟು ಸೊ ನಾವು ಹೇಳಿದ್ವಿ. ಆ್ಯಂಡ್ ನನ್ನ ವಾರಕಿತ್ತಿ ಅವರು ಹೇಳಿದ್ರು, ನನ್ನ ಮೈದ್ನ ನನ್ನ ಹಸ್ಬೆಂಡ್ ಲೈಕ್ ಈ ಥರ ಹೇಳಿದ್ರು, ಯಾಕೆ ಈಗ ಕೆಲ್ಸಕ್ಕೆ ಹೋಗಬೇಕು ಬೇಡ ಅಂತ ನಾವು ಹೇಳಿದ್ವಿ. ಬಟ್ ಇಲ್ಲ, ಅವ್ರಿಗೆ ಲೈಕ್ ಏನಾದ್ರು ದುಡಿತಾ ಇರಬೇಕು, ಸೊ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ನನ್ನ ಕ್ಲೋಸ್ಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಅರ್ಥ ಗೊತ್ತು ಅವ್ರಿಗೆ. ಸೊ ಅವರು ಆ ಥರ ಲೈಕ್ ದುಡಿಬೇಕು, ಸಂಪಾದನೆ ಮಾಡಬೇಕು ಅಂತ ಆಸೆ. ಬಟ್ ನಾವು ಆಬ್ವಿಯಸ್ಲಿ ನಮ್ಗೆ ಟೈಮ್ ಬೇಕು, ಮಕ್ಕಳಿದ್ದಾರೆ ಆ್ಯಂಡ್ ಪ್ರೆಗ್ನೆಂಟ್ ಆದೆ, ಮತ್ತು ಅವ್ನ ಮಗು ನಾನೇ ನೋಡ್ಕೋಬೇಕಾಗಿತ್ತು. ಸೊ ಅವ್ನು ನೋಡ್ಕೊಂಡು ಈಗಲೂ ಕೂಡ ಅಷ್ಟೇ. ಸೊ ಬಿಟ್ಟು ಹೋಗುವಷ್ಟು ನನಗೂ ಕೂಡ ಪ್ರಿಪೇರ್ ಆಗಲಿಲ್ಲ, because ನನ್ನ ಮಗ ಇನ್ನೂ ಚಿಕ್ಕೋನು, ಅವ್ನು ನನಗೋಸ್ಕರ ಕಾಯ್ಕೊಂಡಿರೋದು, ಆ ಎಮೋಷ್ನಲ್ ಬಾಂಡಿಂಗ್ ಇರೋದಿಲ್ಲ. ಅವನೊಂದು ದೊಡ್ಡವನಾದಮೇಲೆ ಸೊ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಸ್ಟಿಲ್ ಅವ್ ನನ್ನ ವಾರಯುತಿ ಕೂಡ ಅಷ್ಟೇ ಹಾಗೆ ಪ್ಲ್ಯಾನ್ ಆಗಿತ್ತು. ಬಟ್ ಸ್ಟಿಲ್ ನಮ್ಮ ಅತ್ತೆಗೆ ಮನೇಲಿ ಇರೋದಕ್ಕೆ, ಕುತ್ಕೊಂಡಿರೋದಕ್ಕೆ ಇಷ್ಟ ಇಲ್ಲ, ದುಡಿಯೋಕ್ಕೆ ಹೋಗ್ತಿದ್ದಾರೆ. ಆ್ಯಂಡ್ ಅಲ್ಲೇ ಅವ್ರದ್ದೇ ಮನೇಲಿ ಅಲ್ಲೇ ಇದ್ದಾರೆ. ಏನಾದರೂ ಬರ್ತಿರ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಊರಿಗೂ ಕೂಡ ಅಷ್ಟೇ, ಬ ಹಬ್ಬದ ಟೈಮೆಲ್ಲ ಬರ್ತಾರೆ ಹೋಗ್ತಾರೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ. ಆ್ಯಂಡ್ ನಾವೆಲ್ಲ ಕೂಡ ಸೇರ್ತೀರಿ, ದಸರಾ ಟೈಮು, ಯುಗಾದಿ ಟೈಮು ಈ ಥರ ಸೇರ್ತೀವಿ ನಾವು ಕೂಡ. ಸೊ ಹಾಗಾಗಿ ನಮ್ಮ ಅತ್ತೆ ಯಾರ ಜೊತೆನೂ ಇಲ್ಲ, ಅವರೇ ಸಪ್ರೇಟಾಗಿದ್ದಾರೆ. ಯಾಕೆ ಇವಾಗ ನೀವು ಕೆಲ್ಸಕ್ಕೆ ಹೋಗ್ಬೇಕು ಹಾಗೆ ಹೇಗೆ ಅಂತ. ಸೊ ನಮ್ಮ ಅತ್ತೆ ಕೇಳೋ ಪರಿಸ್ಥಿತಿ ಇಲ್ಲ. ಯಾರು ಹೇಳಿದ್ರು ಅಷ್ಟೇ, ಅಕ್ಕ ತಂಗಿಯರು ಹೇಳಿದ್ರು ಅಷ್ಟೇ, ನಾವು ಹೇಳಿದ್ರು ಅಷ್ಟೇ, ಮಕ್ಕಳು ಹೇಳಿದ್ರು ಅಷ್ಟೇ, ಯಾರ ಮಾತು ಕೂಡ ಕೇಳಿಲ್ಲ. ಸೊ ಯಾ ಬಿಟ್ವಿ, ಅವ್ರ ಇಷ್ಟ. ಸೊ ನಾವೇನು ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ ನಾನು ಹೋಗ್ತೀನಿ ಅಂತ ಹೋಗ್ತಿದ್ದಾರೆ. ಹಾಗಾಗಿ ನಮ್ಮತ್ತೆ ಇಲ್ಲ ನಮ್ಮ ಜೊತೆ. ಆ್ಯಂಡ್ ಯಾ ಇಷ್ಟೇ. ಬಟ್ ಚೆನ್ನಾಗಿದ್ದೀವಿ, ನಾರ್ಮಲ್. ಅತ್ತೆ ಸೊಸೆದೆಲ್ಲ ಬರುತ್ತಲ್ಲ, ಅದಂತೂ ಇದ್ದೇ ಇರುತ್ತೆ, ಎಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ it's okay. ನಾನು ಆ ರೀತಿನೇ ಆಗಿರ್ಬೋದು ಅಥವಾ ನಾನಾಗಿರ್ಬೋದು. ಸೊ ನಮ್ಮ ಇಂಟೆನ್ಷನ್ ಚೆನ್ನಾಗಿ ನೋಡ್ಕೋಬೇಕು ಅಂತ ಇದೆ. ಅವ್ರವ್ರ ಮನಸ್ಸಲ್ಲಿ ಏನಿರುತ್ತೋ who knows. ಯಾ ಅಷ್ಟೇ, ಅವ್ರ ಪಾಡವ್ರಿದ್ದಾರೆ, ನಮ್ಮ ಪಾಡವ್ರಿದ್ದೀವಿ, ಮೀಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಇನ್ನೇನಿಲ್ಲ ಗೈಸ್, ಇನ್ನೇನು ಹೇಳಬೇಕು ಅಂಥದ್ದೆಲ್ಲ ಏನಿಲ್ಲ. ಸೊ ಇಷ್ಟೇ ನನ್ನ ಜೀವನದ ಒಂದು ಸದ್ಯಕ್ಕೆ ಈಗ ನನ್ನ ಜೀವನ ಹೋಗ್ತಿರೋದು. ಸೊ ಹೋಪ್ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಬಿಟ್ಟು ಬಾಯ್ ಹೇಳು.
Bye.
Bye Okay guys, bye.
Bye bye.